ಸಾವಿರಾರು ವರ್ಷಗಳಿಂದ ಈ ಒಂದು ಪುಟ್ಟ ಹಳ್ಳಿ, ಈ ಒಂದು ಪುಟ್ಟ ಗ್ರಾಮದಲ್ಲಿ ಎಂಥ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ವೇದಿಕೆ ಮೇಲೆ ಮರಗುರು ಚರಮೂರ್ತಿಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ನಮಸ್ಕರಿಸ್ತೇನೆ. ದೇವರ ಪೂಜಾ ಕೈಂಕರ್ಯಗಳು ನಮಗೆಲ್ಲರೂ ಕೂಡ ಭಾಳ ಬಂದಂಥ ಜನರಿಗೆ, ಭಕ್ತಾದಿಗಳಿಗೆ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಶಿಕ್ಷಣ, ಆರೋಗ್ಯ, ದಾಸೋಹ ಇಷ್ಟಕ್ಕೆ ಮಾತ್ರ ಇಷ್ಟೆಲ್ಲ ಸಾಧನೆ ದೇಶ ವಿದೇಶಗಳಲ್ಲೂ ಕೂಡ ಮಾಡಿದ್ದಾರೆ. ನಮ್ಮ ಭಾಗ್ಯದ ಕೋಟ್ಯಾಂತರ ಜನರು ಶಿಕ್ಷಣವನ್ನು ಪಡೆದಿದ್ದಾರೆ, ದಾಸೋಹದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಆರೋಗ್ಯವನ್ನು ಕೂಡ ಕೊಡ್ತಕ್ಕಂಥ ಆಸ್ಪತ್ರೆಗಳನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದನ್ನು ವಿದ್ಯಾರ್ಥಿಗಳು ಮಾಡೋ ಜೊತೆಗೆ ಆರೋಗ್ಯವನ್ನು ಕೂಡ ಕೊಡಬೇಕು ಅಂತಕ್ಕಂಥ ದೂರದೃಷ್ಟಿಯ ಕನಸನ್ನು ಇಟ್ಕೊಂಡು ಇವೆಲ್ಲವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಇದ್ರ ಜೊತೆಯಲ್ಲೇ ಅತಿ ಮುಖ್ಯವಾದಂಥ ಕೃಷಿಕರಿಗೆ, ರೈತರು ಚೆನ್ನಾಗಿರಬೇಕು, ರೈತರ ಅಭಿವೃದ್ಧಿ ಮಾತ್ರ ಮಾತ್ರನೇ ಭಾರತ ದೇಶದ ಅಭಿವೃದ್ಧಿ ಅಂತ ಏನು ಹೇಳ್ತಾ ಇದ್ವೋ, ಭಾರತ ದೇಶದ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ ಅಂತ ಏನು ಹೇಳ್ತಿದ್ವು, ಆ ರೈತರಿಗೆ ವಿಶ್ವವಿದ್ಯಾಲಯವನ್ನು ಮಾಡಿ, ಸಂಶೋಧನೆಗಳನ್ನು ಮಾಡಿ, ತಜ್ಞರುಗಳನ್ನು ಕರೆಸಿ ಕಾರ್ಯಾಗಾರಗಳನ್ನು ಮಾಡಿ ರೈತರಿಗೆ, ರೈತ ಮಹಿಳೆಯರಿಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು. ಅಂದಿನ ಕೃಷಿಗೂ ಇಂದಿನ ಕೃಷಿಗೂ ಭಾಳ ವ್ಯತ್ಯಾಸಗಳಿದ್ದಾವೆ. ಆಧುನಿಕ ಕೃಷಿ ಬಿತ್ತನೆ ಬೀಜಗಳಿರ್ಬೋದು, ರಸಗೊಬ್ಬರಗಳಿರ್ಬೋದು, ಕ್ರಿಮಿಕೀಟಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ಆದ್ರೆ ಮಾತ್ರನೇ ನಮ್ಮ ರೈತ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಮನಗಂಡು ರೈತರಿಗೋಸ್ಕರನೇ ಇವತ್ತು ಆ ಸಿರಿಧಾನ್ಯದಿರ್ಬೋದು, ತೋಟಗಾರಿಕೆ ಇರ್ಬೋದು, ಪ್ರತಿಯೊಂದು ಬೆಳೆಗಳಿಗೂ ಕೂಡ ನಮ್ಮ ರೈತರಿಗೆ ಒಂದು ತರಬೇತಿ, ಒಂದು ಅರಿವನ್ನು ಮೂಡಿಸಿ ರೈತರನ್ನ ಸಶಕ್ತರನ್ನಾಗಿ ಮಾಡಬೇಕು ಅಂತಕ್ಕಂಥ ಸೇವೆಯನ್ನು ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಹಳ್ಳಿಗಾಡಿನಲ್ಲಿ ನಮ್ಮ ತಂದೆ ತಾತರ ಕಾಲದಿಂದಲೂ ಕೂಡ ನಾಟಕಗಳು, ಪೌರಾಣಿಕ ನಾಟಕಗಳು ಮಾಡುವ ಮೂಲಕ ನಾವು ಯಾವ ರೀತಿ ಬದುಕನ್ನು ಕಟ್ಕೊಳ್ಬೇಕು, ನ್ಯಾಯ ಅನ್ಯಾಯ ಹೋರಾಟಗಳು ನಡೀತವೆ. ಪಾಂಡವರು ಇರ್ಬೋದು, ಕೌರವರು ಇರ್ಬೋದು, ರಾಮಾಯಣ ಇರ್ಬೋದು, ರಾವಣ ರಾಮ ಇರ್ಬೋದು, ಇವೆಲ್ಲವನ್ನು ಕೂಡ ಸುಗ್ಗಿ ಕಾಲದಲ್ಲಿ ನಾವು ಹಳ್ಳಿ ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ. ಈಗ ಹಳ್ಳಿಗಳಲ್ಲಿ ವಿರಳ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಹೆಂಗಸರು ಗಂಡಸರು ಮನೆ ಕುಟುಂಬ ಕೂತ್ಕೊಂಡು ನೋಡ್ತಾ ಇದ್ವಿ ನಾಟಕವನ್ನು. ಆ ಪೌರಾಣಿಕ ನಾಟಕಗಳು ಸುತ್ತೂರಿನಲ್ಲಿ ಪೈಪೋಟಿ ಮೇಲೆ ಎಷ್ಟು ನಾಟಕಗಳು ನಡೀತಾ ಇದ್ದಾವೆ, ಎಷ್ಟು ಜಾನಪದಗಳು ನಡೀತಾ ಇದ್ದಾವೆ, ದನಗಳ ಉತ್ಸವ, ಎತ್ತುಗಳ ಉತ್ಸವ ನೋಡ್ತಾ ಇದೆ, ಕುಸ್ತಿ ಪಟಗಳನ್ನು ನೋಡ್ತೇವೆ. ರೈತರ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಟು ಅದನ್ನು ಸುತ್ತ ಯಾವುದಾದ್ರು ಒಂದು ಕ್ಷೇತ್ರದಲ್ಲಿ ರೈತರ ವಿಜ್ಞಾನದ ಬಗ್ಗೆ ಪ್ರತಿಯೊಂದು ಕೂಡ ಇರ್ತಕ್ಕಂಥದ್ದು, ರೈತರ ಬಂದು ತಿಳಿತಕ್ಕಂಥದ್ದು ಯಾವುದಾದ್ರು ಒಂದು ಕ್ಷೇತ್ರ ಇದ್ದರೆ ಅದು ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಮಾತ್ರ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರದಿಂದ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ.